ಆತ್ಮೀಯರೇ, ಇಂದಿನ ವಿಷಯ ಒಳ್ಳೆಯರ ಒಡನಾಟ. ಪೂಜ್ಯ ಶಂಕರ ಭಗವತ್ಪಾದರು ಮೋಹ ಮದ್ಗರದಲ್ಲಿ ಹೀಗೆ ಹೇಳಿದ್ದಾರೆ: ಸತ್ಸಂಗತ್ಯೆ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತಂ, ನಿಶ್ಚಲತೆ ಜೀವನ್ಮುಕ್ತಿ. ಅಂದರೆ ಸಜ್ಜನರ ಸಹವಾಸದಿಂದ ಅನಿತ್ಯವಾದ ವಸ್ತುಗಳ ಮೇಲಿನ ಆಸಕ್ತಿ ಹೋಗುತ್ತದೆ. ಆಸಕ್ತಿ ಕಡಿಮೆಯಾದಲ್ಲಿ ಅನಿತ್ಯವಾದ ವಸ್ತುಗಳ ಮೇಲಿನ ಅತಿ ಮೋಹವು ಬಿಟ್ಟು ಹೋಗುತ್ತದೆ. ಮೋಹ ಬಿಟ್ಟರೆ ನಿತ್ಯವಾದ ಭಗವಂತನ ನಿಶ್ಚಲ ಜ್ಞಾನದಿಂದ ಪರಮಾರ್ಥವಾದ ಮೋಕ್ಷವು ಲಭಿಸುತ್ತದೆ. ಹೀಗೆ ಯಾವುದೇ ಧರ್ಮ, ಜಾತಿ, ಮತ ಇವುಗಳ ಭೇದ ಭಾವ ಇಲ್ಲದೆ ಸರ್ವರಿಗೂ ಸಮಾನವಾದ ಮೋಕ್ಷವನ್ನು ಹೊಂದಲು ಸತ್ಸಂಗವು ಅತ್ಯಂತ ಮುಖ್ಯವಾಗಿ ಬೇಕಾಗಿರುತ್ತದೆ. ಸತ್ಸಂಗ ಈ ಪದವನ್ನು ಬಿಡಿಸಿ ಸಾಮಾನ್ಯ ಅರ್ಥದಲ್ಲಿ ನೋಡಿದರೆ ಸತ್ ಅಧಿಕ ಸಂಘ. ಸತ್ ಎಂದರೆ ಶುದ್ಧವಾದದ್ದು, ಸಂಘ ಎಂದರೆ ಸಹವಾಸ ಎಂದಾಗುತ್ತದೆ. ಅಂದರೆ ಸತ್ಸಂಗ ಎಂದರೆ ಸಜ್ಜನರ ಸಹವಾಸ ಎಂದಾಗುತ್ತದೆ. ಆದರೆ ವಿಶೇಷ ಅರ್ಥದಲ್ಲಿ ನೋಡಿದರೆ ನಾವು ಭಗವಂತನಾದ ಪರಬ್ರಹ್ಮನನ್ನು ಸಚ್ಚಿತ್ತ ಆನಂದ ಸ್ವರೂಪವನೆಂದು ಕರೆಯುತ್ತೇವೆ. ಇಲ್ಲಿ ಸತ್ ಎನ್ನುವುದು ಭಗವಂತನ ಸ್ವರೂಪವಾಗಿರುವುದರಿಂದ ಸತ್ಸಂಗ ಎಂದರೆ ಭಗವಂತನೊಂದಿಗೆ ನೇರ ಒಡನಾಟ ಎಂದಾಗುತ್ತದೆ. ಆಧುನಿಕ ಯುಗದಲ್ಲಿ ಮಹಾತ್ಮರ ಸದ್ಗುಣಗಳ ಸಂಪರ್ಕ ಬೆಳೆಯುವುದನ್ನು ನಾವು ಸತ್ಸಂಗ ಎಂದು ಕರೆಯುತ್ತೇವೆ. ಬೇಡವಾದ ರತ್ನಾಕರನು ನಾರದ ಮಹರ್ಷಿಗಳ ಕ್ಷಣಮಾತ್ರದ ಸತ್ಸಂಗದಿಂದ ತನ್ನ ಪಾಪಗಳೆಲ್ಲವನ್ನೂ ಕಳೆದುಕೊಂಡು ಪ್ರಾಂತಸ್ಮರಣೀಯನಾದ ವಾಲ್ಮೀಕಿ ಮಹರ್ಷಿಯಾದ. ಹೇಗೆ ಸೂರ್ಯೋದಯವಾದಾಗ ಕತ್ತಲೆ ಹೋಗುತ್ತದೆಯೋ ಹಾಗೆಯೇ ಸತ್ಸಂಗದಿಂದ ನಮ್ಮ ಅಂತರಂಗಕರಣದಲ್ಲಿ ಇರುವ ತಮಸ್ಸೆಂಬ ಅಂಧಕಾರ ನಿವಾರಣೆಯಾಗಿ ಚಿತ್ತಶುದ್ಧಿಯಾಗುತ್ತದೆ. ಆದ್ದರಿಂದ ಎಲ್ಲರೂ ಸಜ್ಜನರ ಸದ್ಗುಣಗಳ ಒಡನಾಟ ಬೆಳೆಸಿ ಜೀವನ ಉತ್ತಮಗೊಳಿಸಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.